ಪ್ರಿಯ ಓದುಗರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿರುವಂತಹ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಧಿಸೂಚನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ಗಮನಿಸಿದಾಗ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವ ಕಲ್ಯಾಣ ಕರ್ನಾಟಕ ವೃಂದದಲ್ಲಿರುವಂತಹ ಒಟ್ಟು ಹದಿನೆಂಟು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ. ಆಮೇಲೆ ಹುದ್ದೆಯ ವಿವರ: ಸಹಾಯಕ ಪ್ರಾಧ್ಯಾಪಕರು ಅಕಾಡೆಮಿಕ್ ಲೆವೆಲ್ ಹತ್ತು. ವೇತನ ಶ್ರೇಣಿಯನ್ನ ಗಮನಿಸಿದಾಗ ಐವತ್ತೇಳು ಸಾವಿರದ ಏಳ್ನೂರರಿಂದ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ನಾಲ್ಕುನೂರರವರೆಗೆ ವೇತನ ಶ್ರೇಣಿಯನ್ನ ನಿಗದಿಪಡಿಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಹದಿನೆಂಟು. ಆಮೇಲೆ ಶೈಕ್ಷಣಿಕ ಅರ್ಹತೆಯನ್ನ ಗಮನಿಸಿದಾಗ ಸಹಾಯಕ ಪ್ರಾಧ್ಯಾಪಕರು as per the section three point zero and four point zero of the Raichur University appointment statute ಈ ಅಧಿಸೂಚನೆಯೊಂದಿಗೆ ಪ್ರಕಟಿಸಲಾಗಿದೆ. ಆಮೇಲೆ ಇಲ್ಲಿ ಗರಿಷ್ಠ ವಯೋಮಿತಿಯನ್ನ ಗಮನಿಸಿದಾಗ ಇಲ್ಲಿ ನೋ ಏಜ್ ಬಾರ್ ಅಂತ ಹೇಳಿದ್ದಾರೆ, ವಯೋಮಿತಿ ನಿಗದಿಪಡಿಸಿಲ್ಲ ಇಲ್ಲಿ. ಸೊ ಅದಕ್ಕಾಗಿ ನಾನು ಏನೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇವೆ ಅದನ್ನ ಹೇಳ್ತಾ ಹೋಗ್ತೀನಿ. ಆಮೇಲೆ ಇಲ್ಲಿ ಹುದ್ದೆಗಳ ವರ್ಗೀಕರಣವನ್ನ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಕಾಲಮ್ ಅನ್ನ ನೀವು ಗಮನಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ. Chemistry, economics, English, history and archaeology, mathematics, physics, political science, social work, sociology ಈ ರೀತಿಯಾಗಿ ಒಂಬತ್ತು ವಿಷಯಗಳ ಮೇಲೆ ವೇಕೆನ್ಸಿ ಇದೆ ಅಂತ ಗೊತ್ತಾಗುತ್ತದೆ. ಆಮೇಲೆ ಅರ್ಜಿ ಸಲ್ಲಿಸುವ ವಿಧಾನವನ್ನ ಗಮನಿಸಿದಾಗ ಇಲ್ಲಿ ಕರ್ನಾಟಕ ಶಿಕ್ಷಣ ಪ್ರಾಧಿಕಾರದ website K E A dot kar dot nic dot in ನಲ್ಲಿ ನೀವು ಅರ್ಜಿಯನ್ನ ಭರ್ತಿ ಮಾಡಿ ಶುಲ್ಕವನ್ನ ಪಾವತಿಸತಕ್ಕದ್ದು. ಆಮೇಲೆ ಅರ್ಜಿ ಸಲ್ಲಿಕೆಯ ವೇಳಾಪಟ್ಟಿಯನ್ನ ಗಮನಿಸಿದಾಗ ಯಾವಾಗ ನೀವು ಅರ್ಜಿಯನ್ನ ಸಲ್ಲಿಸಲು ಪ್ರಾರಂಭಿಸಬೇಕು ಮತ್ತೆ ಯಾವಾಗ ಕೊನೆಯ ದಿನಾಂಕವಿದೆ ಅಂತ ಗಮನಿಸಿದಾಗ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದರಿಂದ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ. ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ. ಸ್ಪರ್ಧಾತ್ಮಕ ಪರೀಕ್ಷೆಯ ದಿನಾಂಕ ಯಾವ ದಿನದಂದು ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ ಅಂತಂದ್ರೆ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಆಮೇಲೆ ಶುಲ್ಕವನ್ನು ಗಮನಿಸಿದಾಗ ಆನ್ಲೈನ್ ಮೂಲಕ ಶುಲ್ಕ ಪಾವತಿಸಬೇಕಾಗಿರುತ್ತದೆ. ಆಮೇಲೆ ವಿವರಗಳು, ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಇವರಿಗೆ ಶುಲ್ಕ ಎರಡು ಸಾವಿರ ರೂಪಾಯಿಗಳನ್ನ ನಿಗದಿಪಡಿಸಲಾಗಿದೆ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ರೂಪಾಯಿ ಒಂದು ಸಾವಿರ ಮೌಲ್ಯವನ್ನ ನಿಗದಿಪಡಿಸಲಾಗಿದೆ. ಆಮೇಲೆ ನೀವು ಒಂದು ಸಾರಿ ಪಾವತಿಸಿದ ಶುಲ್ಕವನ್ನ ಮತ್ತೆ ಹಿಂಪಡೆಯಲು ಸಾಧ್ಯವಿಲ್ಲ. ಆದ ಕಾರಣ ನೀವು ಮೊತ್ತವನ್ನ ಪಾವತಿಸುವಾಗ ಯೋಚನೆ ಮಾಡಿ ಪಾವತಿಸಬೇಕು. ಅರ್ಜಿಯನ್ನು ಭರ್ತಿ ಮಾಡುವಾಗ ಕೂಡ ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕರೆಕ್ಟಾಗಿ ಮತ್ತೊಮ್ಮೆ ಪ್ರಿವ್ಯೂ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನೀವು ಮತ್ತೊಮ್ಮೆ ನಿಮ್ಮ ಅರ್ಜಿಯನ್ನ ಗಮನಿಸಿ ಆಮೇಲೆ ಅರ್ಜಿ ಸಲ್ಲಿಸತಕ್ಕದ್ದು. ಆಮೇಲೆ ಪ್ರಶ್ನೆ ಪತ್ರಿಕೆಯ ವಿವರಗಳನ್ನ ಗಮನಿಸಿದಾಗ ಇಲ್ಲಿ ಪೇಪರ್ ಎರಡು ಪೇಪರ್ ಇರ್ತವೆ. ಒಂದು ಕಂಪಲ್ಸರಿ ಪೇಪರ್, ಇನ್ನೊಂದು ಸ್ಪೆಸಿಫಿಕ್ ಪೇಪರ್. ಅದರಲ್ಲಿ ಕಂಪಲ್ಸರಿ ಪೇಪರ್ ಪೇಪರ್ ಒನ್ ಅಲ್ಲಿ research methodology twenty five marks ಇರುತ್ತೆ. ಆಮೇಲೆ ರೀಸನಿಂಗ್ ರೀಸನಿಂಗ್ ಟ್ವೆಂಟಿ ಫೈವ್, ಆಮೇಲೆ ಜಿ ಕೆ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳಂತ ಹೇಳ್ತೀವಿ, ಅದು twenty five marks. General English and Kannada twenty five, total hundred marks. Compulsory paper one ಇದು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಎರಡು ಗಂಟೆಗಳ ಕಾಲ ಕಾಲಾವಕಾಶ ಇರುತ್ತದೆ. ಆಮೇಲೆ specific paper two, subject specific, ಇದು ಅವರವರ ವಿಷಯದ ವಿಷಯಾಧಾರಿತ ಮೇಲೆ ಆಗಿರ್ತದೆ. ಅಂದ್ರೆ ಯಾವ ಸಬ್ಜೆಕ್ಟ್ ಅಲ್ಲಿ ಪಿ ಜಿ ಮುಗಿಸಿರ್ತಾರೆ ಆ ವಿಷಯದ ಮೇಲೆ ಸ್ಪೆಸಿಫಿಕ್ ಪೇಪರ್ ಅಂತ ಇರುತ್ತೆ. ಆಮೇಲೆ ಎರಡನೇ ಪೇಪರು ನೂರು ಮಾರ್ಕ್ಸ್ಗಳನ್ನ ಒಳಗೊಂಡಿದ್ದು ಎರಡು ಗಂಟೆಗಳ ಕಾಲ ಕಾಲಾವಕಾಶ ಇರುತ್ತದೆ. ಟೋಟಲ್ ಎರಡ್ನೂರು marks. The total marks of two hundred will be average to total fifty marks and gradation list will be prepared and sent to Raichur University for further processing. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯು ಬಹುಮಾದರಿ ಆಯ್ಕೆಯಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿವರವಾದ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಂತರ ಪ್ರಕಟಿಸಲಾಗುವುದು. ಟೈಮ್ ಟೇಬಲ್ ಅನ್ನ ಆಮೇಲೆ ಈ ವೆಬ್ಸೈಟ್ ಇಲಾಖೆಯ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ. ಋಣಾತ್ಮಕ ಮೌಲ್ಯಮಾಪನ ಅಂದ್ರೆ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆ ಅಂತ ಹೇಳ್ತಾರೆ ಇಲ್ಲಿ. ಅದು ಎಷ್ಟು ಅಂದ್ರೆ ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದರಷ್ಟು ಅಂಕಗಳನ್ನ ಕಳೆಯಲಾಗುವುದು. ಮೇಲ್ಕಂಡ ಒಂಬತ್ತು ವಿಷಯಗಳಿಗೆ ಸಂಬಂಧಿಸಿದ ವಿಷಯ ಹೆಸರು, ವಿಷಯಗಳ ಕೋಡ್ ಮತ್ತು ಪ್ರಶ್ನೆ ಪತ್ರಿಕೆಯ ಆವೃತ್ತಿಯ ವಿವರಗಳು ಈ ಕೆಳಕಂಡಂತಿವೆ. ಇದನ್ನ ನೀವು ಈ ಒಂದು ಪಿ ಡಿ ಎಫ್ ನ ಮುಖಾಂತರ ಗಮನಿಸಿ.
ಆಯ್ಕೆ ವಿಧಾನವನ್ನು ಗಮನಿಸಿದಾಗ as per the section seven point zero of the Raichur University appointment statute. Next, ಜಾತಿ ಅಥವಾ ಮೀಸಲಾತಿ ಪ್ರಮಾಣ ಪತ್ರಗಳು. ಮೀಸಲಾತಿ ಕೋರ ಬಯಸುವಂತಹ ಅಭ್ಯರ್ಥಿಗಳು ಈ ಕೆಳಗೆ ನಮೂದಿಸಿರುವ ನಮೂನೆಗಳಲ್ಲಿಯೇ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದಿಟ್ಟುಕೊಳ್ಳತಕ್ಕದ್ದು. ಅಂದ್ರೆ ಮೀಸಲಾತಿ ಪ್ರಮಾಣ ಪತ್ರವನ್ನ ಕೇಳಿದ್ದಾರೆ ಇಲ್ಲಿ. ಇದರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಡಿ, ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಇ. ಅಂದ್ರೆ ಇದು ಜಾತಿಯ ಆಧಾರದ ಮೇಲೆ ಬೇರೆ ಬೇರೆಯಾದಂತಹ ಪ್ರಮಾಣ ಪತ್ರಗಳನ್ನ ಕೇಳಿದ್ದಾರೆ. ಪ್ರವರ್ಗ two A, two B, three A ಮತ್ತು ತ್ರೀ ಬಿ ಮೀಸಲಾತಿಗೆ ಸೇರಿದ ಅಭ್ಯರ್ಥಿಗಳು ನಮೂನೆ ಎಫ್. ಈ ರೀತಿಯಾಗಿ ಜಾತಿಯ ಆಧಾರದ ಮೇಲೆ ನೀವು ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕಾಗುತ್ತದೆ ಮೀಸಲಾತಿಯನ್ನ ಪಡೆಯಲು ಬ ಇಚ್ಛಿಸುವಂತಹ ಅಭ್ಯರ್ಥಿಗಳಿಗೆ. ಆಮೇಲೆ ಕೆಲವೊಂದು ಇಲ್ಲಿ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತದೆ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಎಲ್ಲಾ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ಖಚಿತಪಡಿಸಿಕೊಂಡು ನಂತರ ಅದರ ಒಂದು ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಂಡು ಮತ್ತು ಶುಲ್ಕ ಪಾವತಿಯ ಚಲನ್ ಅನ್ನು ನೇಮಕಾತಿ ಪ್ರಕ್ರಿಯೆ ಮುಗಿಯುವವರೆಗೂ ಭದ್ರವಾಗಿ ತಮ್ಮ ಬಳಿ ಇಟ್ಟುಕೊಳ್ಳತಕ್ಕದ್ದು. ಅಂದ್ರೆ ನೀವು ಆನ್ಲೈನ್ ಮೂಲಕ ಅರ್ಜಿ ಹಾಕಿದಂತಹ ಎಲ್ಲಾ ಮಾಹಿತಿಗಳನ್ನ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಆನ್ಲೈನ್ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಒಂದು ಜೆರಾಕ್ಸ್ ಕಾಪಿಯನ್ನ ನಿಮ್ ಹತ್ರ ಇಟ್ಕೊಳ್ಬೇಕಾಗತ್ತ. ಅದಷ್ಟೇ ಅಲ್ಲದೆ ನೀವು ಫೀಸನ್ನ ತುಂಬಿದ್ದ ಒಂದು ಚಲನ್ ಅನ್ನ ಅದು ಕೂಡ ನಿಮ್ ಹತ್ರ ಒಂದು ಇಟ್ಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ನೇಮಕಾತಿ ಮುಗಿಯುವವರೆಗೂ ಅದು ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಅದನ್ನ ನೀವು ನಿಮ್ ಹತ್ರನೇ ಇಟ್ಕೋಬೇಕಾಗತ್ತೆ. ಈಗಾಗಲೇ ಸೇವೆಯಲ್ಲಿರುವ ಅಥವಾ ಸೇವೆ ಸಲ್ಲಿಸಿದ ಅಭ್ಯರ್ಥಿಗಳು ಆಯ್ಕೆಯಾದ ಪಕ್ಷದಲ್ಲಿ ಅವರುಗಳ ನೇಮಕಾತಿ ಪ್ರಾಧಿಕಾರಿಗಳಿಂದ ನಿಗದಿತ ನಮೂನೆಯಲ್ಲಿ ನಿರಾಕ್ಷೇಪಣಾ ಪ್ರಮಾಣ ಪತ್ರ ಅಥವಾ ಅನುಮತಿಯನ್ನು ಸೇವಾ ಪ್ರಮಾಣ ಪತ್ರವನ್ನು ಪಡೆದಿಟ್ಟುಕೊಂಡು ನೇಮಕಾತಿ ಪ್ರಾಧಿಕಾರಕ್ಕೆ ಸಲ್ಲಿಸತಕ್ಕದ್ದು ಹಾಗೂ ಸೇವಾ ವಿವರಗಳನ್ನು ಅರ್ಜಿಯಲ್ಲಿ ನಮೂದಿಸಬೇಕು. ಸುಳ್ಳು ಮಾಹಿತಿಯನ್ನು ನಮೂದಿಸಿದ್ದಲ್ಲಿ ಅನರ್ಹಗೊಳಿಸಲಾಗುವುದು. ಅಂದರೆ ನೀವು ನೀವು ಎಲ್ಲಾದರೂ ಸೇವೆ ಸಲ್ಲಿಸುತ್ತಿದ್ದರೆ ಅದರ ಪ್ರಮಾಣ ಪತ್ರ, ನಿರಾಪೇಕ್ಷಣಾ ನಿರಾಕ್ಷೇಪಣಾ ಪ್ರಮಾಣ ಪತ್ರ ಅಥವಾ ಅನುಮತಿ ಅಥವಾ ಸೇವಾ ಪ್ರಮಾಣ ಪತ್ರವನ್ನ ನೀವು ಪಡೆದುಕೊಂಡು ಇಲ್ಲಿ ನೇಮಕಾತಿಯ ಸಮಯದಲ್ಲಿ ತೋರಿಸಬೇಕಾಗುತ್ತದೆ. ಆದ ಕಾರಣ ಯಾವುದೇ ಸುಳ್ಳು ದಾಖಲೆಗಳನ್ನ ನೀವು ತೋರಿಸಿದ್ದಲ್ಲಿ ಅಥವಾ ನಮೂದಿಸಿದ್ದಲ್ಲಿ ನೀವು ಅನರ್ಹಗೊಳಿಸಲಾಗುತ್ತದೆ, ನಿಮ್ಮನ್ನ ಅನರ್ಹಗೊಳಿಸಲಾಗುತ್ತದೆ. ಆಮೇಲೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವು ಸಾರ್ವತ್ರಿಕ ರಜಾ ದಿನವಾಗಿ ಘೋಷಿಸಲ್ಪಟ್ಟರೆ ಆ ದಿನಾಂಕದ ಮಾರನೆಯ ಕೆಲಸದ ದಿನವು ಕೊನೆಯ ದಿನಾಂಕವಾಗುವುದು. ಇವು ಕೆಲವೊಂದು ಇಂಪಾರ್ಟೆಂಟ್ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅರ್ಜಿಯಲ್ಲಿ ಮೀಸಲಾತಿಗೆ ಸಂಬಂಧಿಸಿದ ಅಂಕಣದಲ್ಲಿ ಉಪಯೋಗಿಸಿದ ಪದಗಳ ಅರ್ಥವನ್ನ ಈ ಕೆಳಕಂಡಂತೆ ಅರ್ಥೈಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್. ಇಲ್ಲಿ ಯಾರ್ಯಾರಿಗೆ ಮೀಸಲಾತಿ ಇದೆ, ಯಾವ ತರಹದ ಮೀಸಲಾತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಗಮನಿಸಿದಾಗ ಸಾಮಾನ್ಯ ಅರ್ಹತೆ, ಆಮೇಲೆ ಜಿ ಎಂ, ಇತರೆ ಅದರ್ಸ್, ಆಮೇಲೆ ಪರಿಶಿಷ್ಟ ಜಾತಿ ಶೆಡ್ಯೂಲ್ಡ್ ಕಾಸ್ಟ್ ಅವ್ರಿಗೆ ಮೀಸಲಾತಿ ಇದೆ, ಪರಿಶಿಷ್ಟ ಪಂಗಡ ಎಸ್ ಟಿ ಶೆಡ್ಯೂಲ್ಡ್ ಟ್ರೈಬ್ ಅಂತ ಹೇಳ್ತೀವಿ, ಪ್ರವರ್ಗ ಒಂದು ಕೆಟಗರಿ ಒನ್, ಪ್ರವರ್ಗ ಎರಡು ಎ ಎರಡು two A category two A, ಪ್ರವರ್ಗ two B category two B, ಪ್ರವರ್ಗ ತ್ರೀ ಎ, ಪ್ರವರ್ಗ ತ್ರೀ ಬಿ, ಮಾಜಿ ಸೈನಿಕ, ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಅಭ್ಯರ್ಥಿ, ವಿಕಲಚೇತನ, ಕಲ್ಯಾಣ ಕರ್ನಾಟಕ, ಉಳಿದ ಮೂಲವೃಂದ, ತೃತೀಯ ಲಿಂಗ, ಮಹಿಳಾ ಅಭ್ಯರ್ಥಿ, ಈ ತರಹಂತ ಮೀಸಲಾತಿಯನ್ನ ಈ ಒಂದು ರಾಯಚೂರು ವಿಶ್ವವಿದ್ಯಾಲಯದ ನೇಮಕಾತಿಯಲ್ಲಿ ಒದಗಿಸಲಾಗಿದೆ. ಆದ ಕಾರಣ ತಾವೆಲ್ಲರೂ ಈ ಒಂದು ವಿಡಿಯೋನ ಚೆನ್ನಾಗಿ ನೋಡಿಕೊಳ್ಳಿ ಮತ್ತೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಎಲ್ಲಾನು ರೆಡಿ ಮಾಡಿಕೊಂಡು ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತೇನೆ. ನಿಮಗೆಲ್ಲ ನನ್ನ ಮಾಹಿತಿ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ. ನಿಮ್ಮ ಒಂದು ಲೈಕ್ ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ ಮಾಡುವಂತಹವರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಮತ್ತಷ್ಟು ಮಾಹಿತಿ ದೊರೆಯುವಂತೆ ಮಾಡಲು ಒಂದು ಪ್ರೋತ್ಸಾಹವನ್ನು ಕೊಡುತ್ತದೆ ಅಂತ ಹೇಳ್ತೀನಿ. ಅದಕ್ಕಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ.